ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳಲ್ಲಿ ತುಂಬಾನೇ ದೊಡ್ಡ ಗ್ಯಾರಂಟಿಗಳೆಲ್ಲ ಒಂದಾದ ಉಚಿತ ಬಸ್ ಪ್ರಯಾಣದಲ್ಲಿ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ರೂಲ್ಸ್ ಅನ್ನ ನೀವೇನಾದ್ರೂ ಪಾಲಿಸದೆ ಹೋದ್ರೆ ನಿಮ್ಗೆ ಫೈನ್ ಬೀಳುವಂತಹ ಸಾಧ್ಯತೆ ಹೆಚ್ಚಿರತ್ತೆ ಸ್ನೇಹಿತರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೀವು ನೋಡ್ಬೋದು, ಕಾಂಗ್ರೆಸ್ನ 5 ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಬೇಕು ಅಂತ ಸಾಕಷ್ಟು ಚರ್ಚೆಗಳು ಹಾಗೇನೆ ವಾದ ವಿವಾದಗಳು ಕೂಡ ನಡೀತಾ ಇದೆ ಇನ್ನೂ ಕೂಡ ಅಂತಾನೆ ಹೇಳ್ಬೋದು. ಆದ್ರೆ ಕಾಂಗ್ರೆಸ್ ಸರ್ಕಾರ ಇದ್ಯಾವುದಕ್ಕೂ ಕೂಡ ಸೊಪ್ಪನ್ನ ಹಾಕದೆ ಸೊ 5 ಗ್ಯಾರಂಟಿಗಳನ್ನು ಕೂಡ ಜಾರಿಯಲ್ಲಿ ಇರ್ತೈತೆ, ಹಾಗೆ ನಡೆಯುತ್ತೆ ಅಂತ ಹೇಳಿ ಒಂದು ಆಶ್ವಾಸನೆಯನ್ನ ಜನರಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಈಗ gruhalakshmi ಯೋಜನೆ ಹಾಗೇನೆ ಉಚಿತ ಬಸ್ ಪ್ರಯಾಣದಲ್ಲಿ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಈಗ ಮತ್ತೆ ಉಚಿತ ಬಸ್ ಪ್ರಯಾಣದಲ್ಲೂ ಕೂಡ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದ್ದಾರೆ. ಈ ರೂಲ್ಸ್ ಅನ್ನ ಏನಾದ್ರೂ ನೀವು ಪಾಲಿಸದೆ ಹೋದ್ರೆ ಯಾರೆಲ್ಲ BMTC ಬಸ್ಸಲ್ಲಿ ಓಡಾಡ್ತಾ ಇರ್ಬೋದು, KSRTC ಬಸ್ಸಲ್ಲಿ ಓಡಾಡ್ತಾ ಇರ್ಬೋದು, ಇವರಿಗೆಲ್ಲರಿಗೂ ಕೂಡ ಫೈನ್ ಬೀಳುವಂತ ಸಾಧ್ಯತೆ ಹೆಚ್ಚಿರುತ್ತೆ ಸ್ನೇಹಿತರೆ. ಹಾಗೇನೆ ನೀವು ಅನ್ಕೊಂಡಿರ್ತೀರಾ, ನಾವು ಆಧಾರ್ ಕಾರ್ಡ್ ಒಂದು ತಗೊಂಡು ಹೋಗ್ಬಿಟ್ರೆ ಸಾಕು, ನಮ್ಗೇನು ತೊಂದರೆ ಆಗಲ್ಲ, ಯಾವ ರೂಲ್ಸು ಇಲ್ಲ, ಸೊ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಸಾಕು ಅಂತ ಅನ್ಕೊಂಡಿರ್ತೀರಾ. ಬಟ್ ಇನ್ ಮುಂದೆ ಬಿಗ್ ಶಾಕ್ ಕೊಟ್ಟಿದೆ ಮಹಿಳೆಯರಿಗೆ. ಸೊ ಯಾರೆಲ್ಲ ಈ ಪ್ರಯಾಣವನ್ನ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, ಸೊ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಯಾವಾಗ ಬರುತ್ತೆ, 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. 11ನೇ ಕಂತಿನ ಹಣ ಇವತ್ತು ಮೇ ಬಿ ಇವತ್ತು ತಪ್ಪಿದ್ರೆ ನಾಳೆ ನಿಮ್ಮ ಖಾತೆಗೆ ಜಮಾ ಆಗ್ಬೋದು, ಇಲ್ಲ ಅಂದ್ರೆ ಜುಲೈ 1ನೇ ತಾರೀಕಿಂದನೇ ಸೊ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಜಮಾ ಆಗುವ ಸಾಧ್ಯತೆ ಹೆಚ್ಚಿದೆ. ಅದರ ಜೊತೆಗೆ ಅದರಲ್ಲೂ ಕೂಡ ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಯಾರೆಲ್ಲ FD ಅನ್ನ ಮಾಡಿದ್ದಾರೆ ನಿಮ್ಮ ಅಕೌಂಟ್ ಅಲ್ಲಿ, ಸೊ 5ರಿಂದ 10 ಲಕ್ಷ FD ಅನ್ನ ಮಾಡಿರ್ತಾರಲ್ಲ, ಅವರಿಗೆಲ್ಲರಿಗೂ ಕೂಡ gruhalakshmi ಯೋಜನೆ ಹಣ ಕ್ಯಾನ್ಸಲ್ ಆಗುವ ಸಾಧ್ಯತೆ ಹೆಚ್ಚಿದೆ. ಅದರ ಜೊತೆಗೆ ಸೊ ಯಾರೆಲ್ಲ IT return file ಮಾಡ್ತಾ ಇದ್ರಿ, GST payer ಆಗಿ ಯಾರ್ಯಾರಾಗಿದ್ರಿ, ಅವರಿಗೆಲ್ಲರಿಗೂ ಕೂಡ gruhalakshmi ಯೋಜನೆ ಹಣ ಸಿಗೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಈಗ ಸೊ ಉಚಿತ ಬಸ್ ಪ್ರಯಾಣದಲ್ಲೂ ಕೂಡ ಒಂದಿಷ್ಟು ಹೊಸ ರೂಲ್ಸ್ ಅನ್ನ ಮಾಡ್ಬಿಟ್ಟಿದ್ದಾರೆ ಸರ್ಕಾರ. ಸೊ ಇಷ್ಟು ದಿನ ಏನ್ ಮಾಡ್ತಾ ಇದ್ವಿ, ಸೊ ಮಹಿಳೆಯರು ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು ಫ್ರೀಯಾಗಿ ಓಡಾಡ್ಬೋದಿತ್ತು. ಅಂದ್ರೆ ಫ್ರೀ ಅಂದ್ರೆ ನಿಮ್ಗೆ ನೋಡ್ತಾ ಇರ್ಬೋದು, ಸೊ ಎಲ್ಲೇ ಕರ್ನಾಟಕದಲ್ಲಿ ಓಡಾಡಿದ್ರು ಸೊ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಸಾಕು, ನೀವು ಫ್ರೀಯಾಗಿ ಎಲ್ಲಿ ಬೇಕಾದ್ರೂ ಹೋಗಿ ಓಡಾಡ್ಬೋದಿತ್ತು. ಒಂದು ಟೈಮಿಂಗ್ಸ್ ಇರ್ಲಿಲ್ಲ, ತಿಂಗಳಿಗೆ ಇಷ್ಟೇ ದಿನ ಓಡಾಡ್ಬೇಕು ಅನ್ನೋದೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರ್ಲಿಲ್ಲ. ಸೊ ಏನೂ ಕೂಡ ಇರ್ಲಿಲ್ಲ.
ಆದ್ರೆ ಸರ್ಕಾರ ಈಗ ಏನ್ ಮಾಡಿದೆ ಅಂದ್ರೆ, ನೀವು ನೋಡ್ಬೋದು, ಅಕಸ್ಮಾತ್ ಆಗಿ ನೀವು ಬ್ಯಾಂಗ್ಳೂರ್ ಟು ಶಿವಮೊಗ್ಗ ಅಥವಾ ಮೈಸೂರು ಟು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀರಾ ಅನ್ಕೊಳ್ಳಿ. ಸೊ ಹೋಗುವಾಗ ನೀವು ಟಿಕೆಟ್ ಅನ್ನ ಖರೀದಿ ಮಾಡಿರ್ತೀರಾ. ಆ ಟಿಕೆಟ್ ಏನಾದ್ರೂ ಮಿಸ್ ಆಯ್ತು ಅನ್ಕೊಳ್ಳಿ, ಸೊ ಮಧ್ಯದಲ್ಲಿ ಚೆಕಿಂಗರ್ ಬರ್ಬೋದು, ಅಥವಾ ಕಂಡಕ್ಟ್ರೇ ಇನ್ನೊಂದ್ಸರಿ ನಿಮ್ಗೆ ಟಿಕೆಟ್ ತೋರಿಸಿ, ಅಥವಾ ಅವ್ರು ಕೌಂಟಿಂಗ್ ಮಾಡ್ತಾ ಇರ್ತಾರೆ, ಎಷ್ಟು ಜನ ಹತ್ತಿದ್ರು ಎಷ್ಟು ಜನ ಇಳಿದ್ರು ಅನ್ನೋದು ಅವ್ರು ಕೌಂಟಿಂಗ್ ತಗೊಂತಾನೆ ಇರ್ತಾರೆ. ಯಾಕಂದ್ರೆ ಮಧ್ಯದಲ್ಲಿ ಅವರಿಗೆ ಚೆಕಿಂಗರ್ ಬಂದ್ರೆ ಪ್ರಾಬ್ಲಮ್ ಆಗಬಾರ್ದು ಅಂತ ಅವರು ಕೌಂಟಿಂಗ್ ಮಾಡ್ತಾ ಇರ್ತಾರಲ್ವಾ. ಸೊ ನಿಮ್ಗೆ ಅವರು ಟಿಕೆಟ್ ಅನ್ನ ಕೊಟ್ಟಿರ್ತಾರೆ, ಅಥವಾ ನೀವು ಟಿಕೆಟ್ ಅನ್ನೇ ತಗೊಂಡಿರಲ್ಲ. ಸೊ ಈ ತರ ಏನಾದ್ರೂ ನೀವು ಮಧ್ಯದಲ್ಲಿ ಮಾಡಿದ್ರೆ ನಿಮ್ಗೆ ಫೈನ್ ಬೀಳತ್ತೆ ಸ್ನೇಹಿತರೆ. ಅದರ ಜೊತೆಗೆ ಸೊ ತುಂಬಾ ಜನ ಏನ್ ಮಾಡ್ತೀರಾ, ಈಗ ಮಧ್ಯದಲ್ಲಿ ಬಸ್ ಹತ್ತೀರಾ, ಕಂಡಕ್ಟ್ರು ಏನು ಟಿಕೆಟ್ ಕೊಡ್ತಾರಲ್ವಾ, ಆ ಮಿಷನ್ ಹಾಳಾಗಿರುತ್ತೆ ಅಥವಾ ಸೊ ಆ ಪೇಪರ್ ಖಾಲಿ ಆಗಿರುತ್ತೆ. ಅವಾಗ ನಿಮ್ಗೆ ಟಿಕೆಟ್ ತಗೊಳಕ್ ಆಗಲ್ಲ, ಯಾಕಂದ್ರೆ ಅಲ್ಲಿ ಮಿಷನ್ ಹಾಳಾಗಿರುತ್ತೆ. ಆಗ ಹಾಳಾದಾಗ ಅವರು ಸ್ವತಃ ಪಿಂಕ್ ಟಿಕೆಟ್ ಅನ್ನ ಕೊಡ್ತಾರೆ. ಪಿಂಕ್ ಟಿಕೆಟ್ ಅಂದ್ರೆ ಕೈಯಿಂದ ಬರ್ದ್ ಕೊಡ್ತಾರೆ. ಸೊ ಎಲ್ಲಿಂದ ಎಲ್ಲಿವರೆಗೂ ಅಂತ ಹೇಳಿ ಒಂದು ಚೀಟಿಯಲ್ಲಿ ಬರ್ದ್ ಕೊಡ್ತಾರೆ. ಈಗ BMTC bus ಎಲ್ಲ ಹೋಗ್ತಾ ಇದ್ದವ್ರಿಗೆ ಗೊತ್ತಿರತ್ತೆ. ಸೊ ಈ ತರ ಬರ್ದ್ ಕೊಡ್ತಾರೆ. ಆ ಟಿಕೆಟು ಮಿಸ್ ಆಯ್ತು ಅನ್ಕೊಳ್ಳಿ, ಸೊ ಆಗ ನಿಮ್ಗೆ ಫೈನ್ ಅನ್ನ ಕೊಡತ್ತೆ ಸರ್ಕಾರ. ಎಷ್ಟು ರೂಪಾಯಿ ತರ ಫೈನು ಅಂತ ನೀವು ಕೇಳ್ಬೋದು. ಸರ್ಕಾರ ಹೇಳಿರುವಂತದ್ದು ಯಾರು ಟಿಕೆಟ್ ಅನ್ನ ಮಿಸ್ ಮಾಡ್ಕೊಂತಾರೋ ಅವರಿಗೆ 10 ರೂಪಾಯಿ ಫೈನ್ ಅನ್ನ ಬೀಳುತ್ತೆ ಅಂತ ಹೇಳಿದ್ರೆ, 10 ರೂಪಾಯಿ ಅನ್ನೋದು ಚಿಕ್ಕ ಅಮೌಂಟ್ ಆಗ್ಬೋದು. ಆದ್ರೆ ಸೊ ಮುಂದಿನ ದಿನಗಳಲ್ಲಿ ಇದೇ ಅಮೌಂಟ್ ಅನ್ನ ದೊಡ್ಡದಾಗಿ ಮಾಡ್ತೀವಿ, ಹಾಗೇನೆ ಫೈನ್ ಕೂಡ ಹಾಕ್ತೀವಿ, ಹೆಚ್ಚಿನ ಮಟ್ಟಿಗೆ ಫೈನ್ ಹಾಕ್ತೀವಿ ಅಂತ ಹೇಳಿ ಸರ್ಕಾರ ಹೊಸ ರೂಲ್ಸ್ ಅನ್ನ ಮಾಡಿದೆ ಸ್ನೇಹಿತರೆ. ಸೊ ಯಾರೆಲ್ಲ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ನಿಮ್ಮ ಬಸ್ ಟಿಕೆಟ್ ಅನ್ನ ಹುಷಾರಾಗಿಟ್ಕೊಳ್ಳಿ. ಹಾಗೆ ತುಂಬಾ ಜನ ಅನ್ಕೊಂತಾ ಇರ್ತೀರಾ, ಫ್ರೀ ಬಸ್ ಇರತ್ತಲ್ಲ, ಏನ್ ಟಿಕೆಟ್ ತಗೊಂಡಿದ್ರು ನಡೆಯುತ್ತೆ, ಸೊ ಎಲ್ಲಿಂದ ಎಲ್ಲಿಗೆ ಹೋದ್ರು ಅವ್ರಿಗೇನ್ ಗೊತ್ತಾಗತ್ತೆ, ನಮ್ ಕೇಳಿದ್ರೆ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಸಾಕು, ಅವಾಗ ಟಿಕೆಟ್ ಕೊಡ್ತಾರೆ ಅಂತ. ಸೊ ನೀವು ಈಗ ಹತ್ತಿರೋಂಥದ್ದು ಬೇರೆ ಊರಲ್ಲಿ ಹತ್ತಿ ಇನ್ನೊಂದು ಊರಲ್ಲಿ ಬಂದು ಟಿಕೆಟ್ ತಗೊಂಡ್ರೆ ಅದಕ್ಕೂ ಕೂಡ ನಿಮ್ಗೆ ಫೈನ್ ಬೀಳುತ್ತೆ. ನೀವು ಯಾವ ಊರಲ್ಲಿ ಹತ್ತುತ್ತೀರೋ ಅಲ್ಲಿಂದನೇ ಆಧಾರ್ ಕಾರ್ಡ್ ಇದ್ರೂ ಕೂಡ ಅಲ್ಲಿಂದನೇ ಟಿಕೆಟ್ ತಗೊಳ್ಳಿ. ತುಂಬಾ ಜನ ಏನ್ ಮಾಡ್ತಾ ಇದ್ದೀರಂದ್ರೆ, ಸೊ BMTC ಬಸ್ಸಲ್ಲಾಗಿರ್ಬೋದು, KSRTC ಬಸ್ಸಲ್ಲಿ ಇರ್ಬೋದು, ತುಂಬಾ ಜನ ಮಹಿಳೆಯರು ಓಡಾಡ್ತಾ ಇದೀವಿ. ಸೊ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಟಿಕೆಟ್ ಅನ್ನ ಇಸ್ಕೊಂಡೇ ಇರುವಂತದ್ದು ಅಥವಾ ಟಿಕೆಟ್ ಅನ್ನ ಅವ್ರು ಕೊಟ್ಟ ತಕ್ಷಣ ಫ್ರೀ ಅಲ್ವಾ ಬಿಸಾಕ್ ಬಿಡುವಂತದ್ದು, ಈ ತರ ಕೆಲಸವನ್ನ ನಾವೇನಾದ್ರೂ ಮಾಡಿದ್ರೆ ಸರ್ಕಾರದಿಂದ 10 ರೂಪಾಯಿ ತರ ಫೈನ್ ಹಾಕ್ತಾರೆ. ಅದರ ಜೊತೆಗೆ ಎಕ್ಸ್ಟ್ರಾ ಫೈನ್ ಕೂಡ ಬೀಳುವಂತ ಚಾನ್ಸಸ್ ಹೆಚ್ಚಿದೆ ಸ್ನೇಹಿತರೆ. ಸೊ ಯಾರೆಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ದೀರಾ, ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ತುಂಬಾ ಹುಷಾರಾಗಿ ನಿಮ್ಮ ಟಿಕೆಟ್ ಅನ್ನ ಜೋಪಾನ ಮಾಡಿ ಇಟ್ಕೊಂಡು ಓಡಾಡಿ. ಯಾಕಂದ್ರೆ ಸೊ ಮುಂದಿನ ದಿನಗಳಲ್ಲಿ ಈ ಪ್ರಯಾಣದ ಟಿಕೆಟ್ ದರವು ಕೂಡ ನಿಮ್ಗೆ ಗೊತ್ತಿದೆ, ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಸರ್ಕಾರಕ್ಕೂ ಕೂಡ ಅದರ ಖರ್ಚು ಹೆಚ್ಚಾಗತ್ತೆ ಅಲ್ವಾ. ಅದರಿಂದ ಯಾರು ಕೂಡ ಇದನ್ನ ದುರುಪಯೋಗ ಪಡಿಸ್ಕೋಬೇಡಿ. ಹಾಗೇನೆ ಸೊ ನಿಮ್ಗೆ ಎಷ್ಟು ಟಿಕೆಟ್ ಬರುತ್ತೋ ಅದ್ರ ಪ್ರಮಾಣದಲ್ಲಿ ನೀವು ಓಡಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ gruhalakshmi ಯೋಜನೆ 11ನೇ ಕಂತಿನ ಹಣ ಜಮಾ ಆಗಿಲ್ಲ, ಜಮಾ ಆಗಿಲ್ಲ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ. gruhalakshmi ಯೋಜನೆ 5ರಿಂದ 10 ಲಕ್ಷ ಜನ ಮಹಿಳೆಯರಿಗೆ ಮಾತ್ರ 11ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿರುವಂತದ್ದು. ಇನ್ನು ಕೂಡ 1 ಕೋಟಿ 15 ಲಕ್ಷ ಜನ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಹೇಗೆ ನೀವು ಓಡಾಡ್ತಾ ಇದ್ದೀರೋ ಅದೇ ತರ gruhalakshmi ಯೋಜನೆ ಹಣ ಬರುವಂತದ್ದು ಬಾಕಿ ಇದೆ. ಸೊ ಈ ಹಣವನ್ನ ಇನ್ನೂ ಕೂಡ ಸರ್ಕಾರ ಹಾಕಿಲ್ಲ. ಮೇ ಬಿ ಜುಲೈ 1ನೇ ತಾರೀಕಲ್ಲಿ ರಿಲೀಸ್ ಮಾಡ್ಬೋದು, ಅಥವಾ ನಾಳೆ ಸಂಡೇ ಆಗಿರೋದ್ರಿಂದ ಜುಲೈ 1ನೇ ತಾರೀಕಿಂದ gruhalakshmi yojane ಹಣವನ್ನ ರಿಲೀಸ್ ಮಾಡ್ತಾರೆ. ಸೊ ಎಲ್ಲರ ಮಹಿಳೆಯರ ಖಾತೆಗೆ ಜಮಾ ಆಗತ್ತೆ. ಹಾಗೆ ಯಾರ್ಯಾರಿಗೆ ಪೆಂಡಿಂಗ್ ಇದೆ, ಸೊ ಈಗ ನೋಡ್ಬೋದು 8-9 ಕಂತು 10ನೇ ಕಂತಕ ಪೆಂಡಿಂಗ್ ಇರೋರು ಇದ್ದಾರೆ. ಹಾಗೆ ಸೊ ತುಂಬಾ ಜನ 8-9 ಕಂತು ಇನ್ನೂ ಕೂಡ ಬರೋರು ಬಾಕಿ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಹಣ ಸಿಗತ್ತೆ. ಸೊ ಹಾಗೆ 11ನೇ ಕಂತು ಬರುವಂತವ್ರು ಮಾತ್ರ ಇರೋರಿಗೆ 11ನೇ ಕಂತು ಕೂಡ ಸಿಗತ್ತೆ. ಅದರ ಜೊತೆಗೆ ಅನ್ನಭಾಗ್ಯ ಹಣ ಪೆಂಡಿಂಗ್ ಇರೋರಿಗೆ ಅನ್ನಭಾಗ್ಯ ಹಣ ಕೂಡ ಸಿಗತ್ತೆ. ತುಂಬಾ ಜನ ಅನ್ನಭಾಗ್ಯ ಹಣ ಬಂದಿಲ್ಲ ಅನ್ನೋದೇ ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ. ಸ್ನೇಹಿತರೆ, ನೀವು ಪ್ರತಿ ತಿಂಗಳು ಹೋಗಿ ರೇಷನ್ ತಗೊಂತಾ ಇದ್ರೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಸೊ ನೀವು ಒಂದೆರಡು ತಿಂಗಳು ರೇಷನ್ ತಗೋಬಿಟ್ಟು ಆಮೇಲೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ಇದ್ರೆ ಖಂಡಿತ ಬರಲ್ಲ. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡು ಆಕ್ಟಿವ್ ಅಲ್ಲಿ ಇರಬೇಕು. ಜೊತೆಗೆ ಪ್ರತಿ ತಿಂಗಳು ನೀವು ನಿಮ್ಮ ಊರಿನಲ್ಲಿರುವಂತಹ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ನ ತಗೊಂಡ್ರೆ ಮಾತ್ರ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಸಿಗತ್ತೆ, ಇಲ್ಲಾಂದ್ರೆ ಖಂಡಿತ ಬರಲ್ಲ. ಇವತ್ತು ಕೂಡ ಅನ್ನಭಾಗ್ಯ ಯೋಜನೆ ಹಣವನ್ನ ರಿಲೀಸ್ ಮಾಡಿದರೆ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಹಾಗೆ gruhalakshmi yojane 12ನೇ ಕಂತಿನಲ್ಲೂ ಕೂಡ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಗುಡ್ ನ್ಯೂಸ್ ಏನು ಅಂತ ನೋಡಿದರೆ, gruhalakshmi yojane 12ನೇ ಕಂತಿನ ಹಣವನ್ನು ಕೂಡ ಸೊ ಜುಲೈ ತಿಂಗಳಲ್ಲೇ ರಿಲೀಸ್ ಮಾಡುವಂತ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಅಂದ್ರೆ 11ನೇ ಕಂತು ಪ್ಲಸ್ 12ನೇ ಕಂತಿನ ಹಣ ಒಟ್ಟೊಟ್ಟಿಗೆ ರಿಲೀಸ್ ಆಗ್ತಾ ಇದೆ. ಸೊ ಇದೊಂದು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರೆಲ್ಲ gruhalakshmi yojane ಹಣವನ್ನ ಪಡ್ಕೊಂತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಸರ್ಕಾರ ಕೊಟ್ಟಿದ್ದಾರೆ. ಹಾಗೇನೆ ಒಂದೇ ತಿಂಗಳಲ್ಲಿ 2 ಕಂತಿನ ಹಣ ಅಂದ್ರೆ 11 ಪ್ಲಸ್ 12ನೇ ಕಂತಿನ ಹಣ ಒಟ್ಟಿಗೆ 4,000 ಹಣ ಜಮಾ ಆಗುವ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಒಟ್ಟಿಗೆ ಜಮಾ ಮಾಡ್ತಾರೆ. ಸೊ gruhalakshmi yojane ಹಣವನ್ನ ಪಡಿತಾ ಇರುವ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು, ನಾನು ಒಂದು ವಿಡಿಯೋನ ಬೆಳಗ್ಗೆ ಹಾಕಿದ್ದೆ, ಆ ವಿಡಿಯೋನ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸಾಕಷ್ಟು ಜನ ಈಗ gruhalakshmi yojane ಹಣದಿಂದ ಸೊ ಅವರ ಆರೋಗ್ಯ ವಿಚಾರಕ್ಕಾಗಿರ್ಬೋದು ಅಥವಾ ಸೊ ಮನೆಯ ಖರ್ಚಿಗಾಗಿರ್ಬೋದು, ಸಾಕಷ್ಟು ವಿಚಾರದಲ್ಲಿ ಅವರು gruhalakshmi yojane ಹಣವನ್ನು ಉಪಯೋಗಿಸ್ಕೊಂಡಿದ್ದಾರೆ. ಸೊ ನಿನ್ನೆ ತಾನೇ ನಾನು ಒಂದು ಪೇಪರ್ ಅಲ್ಲಿ ನೋಡ್ತಾ ಇದ್ದೆ, ಬೆಳಗಾವಿಯಲ್ಲಿ ಇರುವಂತಹ ಒಬ್ರು ಅಜ್ಜಿ ಅವರಿಗೆ ಎರಡು ಕಣ್ಣುಗಳು ಕೂಡ ಕಾಣ್ತಾ ಇರಲ್ಲ. ಸೊ ಕಣ್ಣಿನ ತೊಂದರೆ ಇರೋದ್ರಿಂದ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಿರುವಂತಹ 20,000 ಪ್ಲಸ್ ಅವರೇ ಸೇರಿ 6,000ದಲ್ಲಿ ಟೋಟಲ್ ಆಗಿ 26,000ದಲ್ಲಿ ಅವರು ಕಣ್ಣಿನ ಆಪರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ gruhalakshmi yojane 20,000 ಹಣವನ್ನು ಉಪಯೋಗಿಸಿಕೊಂಡು ಅವರ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಕೊಂಡಿರುವಂತದ್ದು ಒಂದು ತುಂಬಾನೇ ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ gruhalakshmi yojane ಹಣದಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಮಕ್ಕಳ ಮದುವೆಗಾಗಿರ್ಲಿ ಅಥವಾ ಎಜುಕೇಶನ್ ಖರ್ಚಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಸಹಾಯ ಆಗೇ ಇಲ್ಲ ಅನ್ನೋರು ತುಂಬಾ ಜನ ಇದ್ದಾರೆ, ಸಹಾಯ ಆಗಿದೆ ಅಂತ ಹೇಳೋರು ಬೇಕಾದಷ್ಟು ಜನ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ, ತುಂಬಾ ಜನ ಹೇಳ್ತಾ ಇದ್ದೀರಾ ಬಿಟ್ಟಿ ಭಾಗ್ಯ ಇದು, ಅದಕ್ಕೆ ಎಲ್ಲರೂ ತಗೊಂತಾ ಇದ್ದಾರೆ ಅಂತ. ಸೊ ಒಂದೆರಡು ಕಮೆಂಟ್ಗಳನ್ನ ಈ ತರ ನೋಡಿದೆ, ಬಿಟ್ಟಿ ಭಾಗ್ಯ ಅದಕ್ಕೆ ಬಿಟ್ಟಿ ಭಾಗ್ಯಗಳನ್ನ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ ಅಂತ.
ಸೊ ಅವರಿಗೆ ಅದು ಬಿಟ್ಟಿ ಭಾಗ್ಯ ಅನ್ಸ್ಬೋದು, ಬೇರೆಯವರಿಗೆ ಖಂಡಿತ ಬಿಟ್ಟಿ ಭಾಗ್ಯ ಅನ್ಸಲ್ಲ. ಯಾಕಂದ್ರೆ ಅನಿವಾರ್ಯ ಯಾರಿಗೆ ಹೆಚ್ಚಿರುತ್ತೋ ಅವರಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿರತ್ತೆ, ಅವ್ರಿಗೆ ಬಿಟ್ಟಿ ಭಾಗ್ಯ ಅನ್ಸಲ್ಲ. ಸೊ ಬೇಡ ಅನ್ನೋರು ಖಂಡಿತವಾಗ್ಲೂ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ನಿಮ್ಗೆ ಬಿಟ್ಟಿ ಭಾಗ್ಯ ಅನ್ಸಿದ್ರೆ ಖಂಡಿತ ನೀವು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸೊ ಸರ್ಕಾರದಿಂದ ಸಿಗುವಂತ ಯಾವ ಯೋಜನೆಗಳನ್ನು ಕೂಡ ನೀವು ಉಪಯೋಗಿಸ್ಕೊಳಕ್ಕೆ ಹೋಗಬೇಡಿ ಅಂತ ನನ್ನ ಒಪಿನಿಯನ್ ಇದು. ಸೊ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಯೂಸ್ ಮಾಡ್ಕೊಂತಾರೆ, ಯಾಕಂದ್ರೆ ಅವರಿಗೆ ಅದು ಬಿಟ್ಟಿ ಭಾಗ್ಯ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಅವರಿಗೆ ಅನಿವಾರ್ಯತೆ ಅಷ್ಟಿರತ್ತೆ. ಸೊ ಬರುವಂತ ಒಂದೊಂದು ರೂಪಾಯಿ ಹಣವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ, ಅವರ ಕಷ್ಟಗಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ಸೊ ನೀವು ಕೂಡ ಉಪಯೋಗಿಸ್ಕೊಳೋದ್ರಲ್ಲಿ ತಪ್ಪಿಲ್ಲ, ಯಾಕಂದ್ರೆ ಸರ್ಕಾರದಿಂದ ಪ್ರತಿಯೊಂದು ಸವಲತ್ತುಗಳನ್ನು ಉಪಯೋಗಿಸ್ಕೊಳೋದ್ರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. ಸೊ ನಿಮಗೂ ಇಷ್ಟ ಇದ್ರೆ ಪ್ರತಿಯೊಬ್ಬರು ಕೂಡ ಹೋಗಿ ಉಪಯೋಗಿಸ್ಕೊಳ್ಳಿ. ಇದು ಯಾರು ಕಮೆಂಟ್ ಮಾಡಿರ್ತಾರೋ ಅವ್ರಿಗೆ ನಾನು ಹೇಳಿರುವಂಥದ್ದು. ಸೊ ಬಿಟ್ಟಿ ಭಾಗ್ಯ ಅಂತ ಹೇಳೋರಿಗೆ ನಿಮ್ಮ ಕಡೆಯಿಂದ ಏನು ಆನ್ಸರ್ ಕೊಡ್ತೀರಾ ದಯವಿಟ್ಟು ನೀವೇ ಕೊಡಬೇಕು ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನಕ್ಕೆ ಅನಿವಾರ್ಯ ಇದೆ, ಇದರಿಂದ ತುಂಬಾ ಜನಕ್ಕೆ ಸೊ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳೋರೆ ಜಾಸ್ತಿ, ಬಿಟ್ರೆ ಬೇಡ ಅಂತ ಹೇಳೋರು ಸ್ವಲ್ಪ ಮಟ್ಟಿಗೆ ಕಮ್ಮಿ ಅಂತಾನೆ ಹೇಳ್ಬೋದು. ಸೊ ಯೋಜನೆಗಳ ಬೆನಿಫಿಟ್ ನಿಮಗೆ ಸಿಗುತ್ತಾ ಇದೆ, ಇದೇ ರೀತಿ ಸಿಗತ್ತೆ ಅಂತಾನೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಏನು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋನ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.